Hi hello friends, welcome back to Heena volgs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ ನೋಡಿ. ಮನೆ ಕ್ಲೀನಿಂಗ್ ರೋಟೀನ್ ನಡೀತಾ ಇದೆ. ನನ್ನ ಮಗ ನಾನು ಎಲ್ಲ ಸ್ವಲ್ಪ ಹಾಸಿಗೆ ಎಲ್ಲ ಒಗ್ದಾಕ್ತಾ ಇದ್ವಿ. ನಮ್ಮ ತಮ್ಮನ ಮಗನ ಕೀಟ್ಲೆ ತಂಟೆ ನಡೀತಾ ಇದೆ. ಹಾಗೆ ಇದು ನಮ್ಮ ಮನೆ ಹತ್ರ ಹಾಕೋಕೆ ಪ್ಲೇಸ್ ಇಲ್ವಲ್ಲ, ಅದ್ರ ಸಲುವಾಗಿ ನಾನು ಬಂದಿರೋದು ನಮ್ಮ ಮಮ್ಮಿ ಮನೆ ಹತ್ರ. ಹಾಗೆ ಇಲ್ಲಿ ಹಾಸಿಗೆಲ್ಲ ತೊಳಿತಾ ಇದ್ದೀವಿ ನೋಡಿ. ನನ್ನ ತಮ್ಮನ ಮಗ ಅಂಕರು ನೀರಲ್ಲಿ ಅಷ್ಟು ಆಟ ಆಡ್ತಾ ಇದ್ದಾನೆ. ಹಾಗೆ ನಾನು ಮತ್ತು ನನ್ನ ಮಗ ಇಬ್ಬರು ಅವ್ನಿಗೆ ಸ್ವಲ್ಪ ಸೈಡಿಗೆ ಬಿಡ್ತಾ ಇದ್ದೀವಿ, ಅವ್ನು ಹೋಗ್ತಾನೇ ಇಲ್ಲ. ಹಾಗೆ ಇದು ಮನೆ ಕ್ಲೀನಿಂಗ್ ಯಾವುದ್ರ ಸಲುವಾಗಿ ಅಂದರೆ ಅಮಾವಾಸ್ಯೆಲಿಂದ ಶುರು ಆಗುತ್ತೆ ಫ್ರೆಂಡ್ಸ್ ಈ ಪೂಜೆ. ಅಂದರೆ ಪ್ರತಿಯೊಬ್ಬರು ಮಾಡೇ ಮಾಡ್ತಾರೆ. ಹಾಗೆ ಕೂಡ ನಾವು ಕೂಡ ಇದು ಮೈಬೂಬ್ ಸುಬಾನಿ ಗ್ಯಾರ್ವಿ ಅಂತ, ಆ ಗ್ಯಾರ್ವಿ ಸ್ಪೆಷಲ್ ಮನೆಯೆಲ್ಲ ಕ್ಲೀನಿಂಗ್ ನಡೀತಾ ಇದೆ. ಇಲ್ಲಿ ನೋಡಿ ಅವ್ರ ಜೊತೆ ಆಟ ಆಡ್ಕೊತ ಎಲ್ಲ ಹಾಸಿಗೆ ಎಲ್ಲ ಒಗ್ದಾಕ್ಬೇಕಂತ ಇಲ್ಲಿಗೆ ಬಂದರೆ ಈ ಒಂದೊಂದು ತೀಟ್ಲೆ ಕ್ವಾಟ್ಲೆ ಎಲ್ಲ ಶುರುವಾಗಿದೆ ನೋಡಿ. ಒಂದು ಪುಟ್ಟ ಪುಟಾಣಿ ಕೈಯಿಂದ ನಮಗೂ ನೀರು ಎರಚ್ತಾ ಇದ್ದಾನೆ ನೋಡಿ. ತುಂಬ ತರಲೆ ಮಾಡ್ತಾಯಿದ್ದ ಫ್ರೆಂಡ್ಸ್. ಹಾಗೆ ಎಲ್ಲ ಕ್ಲೀನಿಂಗ್ ನಡೆಸ್ಬೇಕು. ಇನ್ನು ಮನೆಗೆ ಹೋಗಿ ಕೆಲಸ ತುಂಬ ಇದೆ. ಅದ್ರ ಸಲುವಾಗಿ ಸ್ವಲ್ಪ ಅಲ್ಲಿ ಬಿಸಿಲು ತುಂಬ ಕಡಿಮೆ ಇತ್ತು ಅವತ್ತು ಕೂಡ. ಹಾಗೆ ಸಡನ್ನಾಗಿ ಪ್ಲ್ಯಾನ್ ಆಯಿತು, ಓಕೆ ಗುರುವಾರ ದಿನ ಇದು ಪೂಜೆ ಮುಗಿಸ್ಬಿಡೋಣ ಅಂತ. ಒಂದು ತಿಂಗಳ ತನಕ ಇರುತ್ತೆ ಫ್ರೆಂಡ್ಸು. ತಿಂಗಳಲ್ಲಿ ಯಾವಾಗ ಬೇಕಾದರೂ ನಾವು ಈ ಪೂಜೆಯನ್ನು ಮಾಡ್ಕೋಬಹುದು. ಮಾಡೋರು ಫಸ್ಟ್ನೇ ದಿನವೇ ಮಾಡ್ತಾರೆ. ಸ್ವಲ್ಪ ಆಗದೆ ಇರೋರು ಒಂದು ತಿಂಗಳ ಟೈಮ್ ಇರುತ್ತಲ್ವ, ಅಂದರೆ ಅಮಾವಾಸ್ಯೆ ಟು ಅಮಾವಾಸ್ಯೆ ಇರುತ್ತಲ್ವ, ಅಷ್ಟರೊಳಗೆ ಮಾಡ್ಕೋಬೋದು. ನಮಗೂ ಹಾಸಿಗೆ ಎತ್ತೋಕ್ಕಾಗ್ತಲ್ಲ, ಇದು ನಮಗೆ ಬಿದ್ದುಬಿಟ್ಟಿದೆ. ಯಾಕಂದರೆ ಇವ್ರ ಅಪ್ಪಾಜಿನೇ ಎಲ್ಲ ಹಾಸಿಗೆಲ್ಲ ತೊಳೆದಾಕೋದು, ಅವ್ರ ಕೆಲಸ ಇರೋದ್ರಿಂದ ನಮಗೆ ಬಿತ್ತು ಇದು. ಹೆಂಗೋ ನನ್ನ ಮಗನ ಸ್ವಲ್ಪ ಇನ್ನೂ ರಜೆ ನಡೀತಾ ಇದೆ ಅಲ್ವಾ, ಅವನ ಹೆಲ್ಪ್ ತೊಗೊಂಡು ಎಲ್ಲ ಕೆಲಸ ಮುಗಿಸ್ಬೇಕಂತ ಪ್ಲ್ಯಾನ್ ಹಾಕಿದೆ ಫ್ರೆಂಡ್ಸ್. ಅಂತೂ ಇಂತೂ ಹಾಸಿಗೆ ಮುಗೀತಂತ ನೋಡ್ಕೋಬೇಕಂದ್ರೆ ನನ್ನ ತಮ್ಮನ ಮಗ ಅಂತೂ ಬಿಡ್ತಾನೆ ಇಲ್ಲ. ಇಲ್ಲಿ ನೋಡಿ, ಅವನು ಮಾಡ್ತಾಯಿದ್ದಾನೆ ಕೀಟ್ಲೆ, ಇವನು ಮಾಡ್ತಾಯಿದ್ದಾನೆ. ನಾವು ಸುಮ್ಮನೆ ಆದರೂ ಕೂಡ ಅವ್ನು ಸುಮ್ಮನೆ ಆಗ್ತಾಯಿಲ್ಲ ನೋಡಿ. ಹೇಗೆ ಕಾಲು ಕೆರ್ಕೊಂಡು ಕೀಟ್ಲೆ ಮಾಡೋಕೆ ಬರ್ತಾಯಿದ್ದಾನೆ. ಪುಟ್ಟ ಪುಟಾಣಿ ಕೈಯಿಂದ ನಾವು ನೀರು ಎರಚ್ತಾ ಇದ್ದಾನೆ. ಖುಷಿ ಆಗುತ್ತೆ. ಅಂದರೆ ನನಗೆ ಟೈಮ್ ಕಡಿಮೆ ಇರೋದ್ರಿಂದ ಅವನ ಜೊತೆ ಜಾಸ್ತಿ ಆಟ ಆಡೋಕ್ಕಾಗಲಿಲ್ಲ. ಮತ್ತು ನಾನು ಮನೆ ಕ್ಲೀನಿಂಗ್ ಮಾಡಬೇಕಂತ ಒಂದು ಇತ್ತಲ್ವ ಫ್ರೆಂಡ್ಸು, ಒಂದೇ ದಿನದಲ್ಲೇ ಎಲ್ಲ ಮುಗಿಸ್ಬೇಕನ್ನೋದೊಂದು ಇತ್ತು. ಯಾಕಂದರೆ ಮುಂದ್ಗಡೆ ಕೆಲಸ ತುಂಬ ಇದೆ ಇನ್ನೂ ಮಾಡೋಕ್ಕೆ. ಅದ್ರ ಸಲುವಾಗಿ ಸ್ವಲ್ಪ ಫಸ್ಟು ಹಾಸಿಗೆಲ್ಲ ಒಗ್ದು ಹಾಕಿಬಿಟ್ರೆ ಅವು ಒಣಗಂಗೆ ಒಣಗ್ತಾ ಇರ್ತವೆ, ಮತ್ತು ನಮ್ಮ ಕೆಲಸ ಎಲ್ಲ ಮಾಡ್ಕೋಬೇಕಂತ. ಇಲ್ಲ ಮಮ್ಮಿ ಅವ್ರ ಮೊಮ್ಮಗನ ಕೀಟ್ಲೆ ನೋಡ್ಕೊತ ಎಷ್ಟು ಖುಷಿ ಪಡ್ತಾ ಇದ್ದಾರೆ ನೋಡಿ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಪ್ಲೀಸ್. Humbly request, please support ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ವಿಡಿಯೋನ ಎಂಡ್ ತನಕ ನೋಡಿ, ಎಲ್ಲ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಹೇಗೆ ಅನಿಸ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ.
ಈ ಹಬ್ಬ ಹರಿದಿನ ಬಂದ್ರಂತೂ ಹೆಣ್ಮಕ್ಳ ಕೆಲಸ ಡಬಲ್ ತ್ರಿಬಲ್ ಹೀಗೆ ಆಗೋದು. ನಾವು ಒಂದು ಕೆದ್ಕೋಕೆ ಹೋದರೆ ಅದು 12 ಆಗುತ್ತೆ ಕೆಲಸ. ಈಗ ನೋಡಿ, ಸ್ವಲ್ಪ ಹಾಸಿಗೆ ಎಲ್ಲ ಒಗ್ದಾಕಿ ಬರಬೇಕಂದ್ರೆ ನನ್ನ ತಮ್ಮನ ಮಗ ಅಲ್ಲೇ 1 ಅವರ್ ಮಾಡಿಬಿಟ್ಟ ನಮ್ಮ ಕೆಲಸ ಮಾಡೋಕ್ಕೆ. ಅದ್ರ ಸಲುವಾಗಿ ನಾವು ಬೇಗ ಬೇಗ ಮಾಡಬೇಕನ್ನೋ ಕೆಲಸ ಯಾವಾಗಲೂ ಲೇಟಾಗೂ ಆಗುತ್ತೆ. ಅದು ಮಾಡೋಣ ಬಿಡು ಅಂತ ಹೇಳಿದ್ರೆ ಅದು ನೆಕ್ಸ್ಟ್ ಡೇನೇ ಬೀಳೋದು. ಅದ್ರ ಸಲುವಾಗಿ ನಾನು ಆದಷ್ಟು ಫಾಸ್ಟಾಗಿ ಕೆಲಸ ಮಾಡ್ತಾಯಿದ್ದೆ. ಹಾಗೂ ಹಿಂಗೂ ಹಾಸಿಗೆ ಕಂಪ್ಲೀಟ್ ಆಗೋಕೆ ಬಂದು ಫ್ರೆಂಡ್ಸ್, ಇನ್ನೊಂದು ಚಾಪೆ ಏನೋ ಇದೆ ಅಷ್ಟೇ. ಹಾಗೇ ಅದು ಒಂದು ಏನಂದರೆ ಗಂಡ್ಮಕ್ಳು ಹಿಂಡೋ ರೀತಿಯೇ ಬೇರೆ, ನಮ್ಮ ಕೈಯಿಂದ ಅಷ್ಟೊಂದು ಹಿಂಡೋಕ್ಕೂ ಸಹ ಆಗೋಲ್ಲ. ಅವ್ರು ಹಿಂಡಿದ್ರೆ ಅರ್ಧ ಅಲ್ಲೇ ಒಣಗೋಗ್ಬಿಡ್ತವೆ ಹಾಸಿಗೆ ಎಲ್ಲ. ಹಾಗೂ ಹಿಂಗೆ ಮಾಡಿ ಈ ಸಲ ಹಾಸಿಗೆ ಕೆಲಸ ಎಲ್ಲ ನಮಗೆ ಬಿತ್ತು ನೋಡಿ. ಹಾಗೆ ಟೈಮ್ ಬಂದಂಗೆಲ್ಲ ಹೋಗಬೇಕಲ್ವ ಫ್ರೆಂಡ್ಸು. ಯಾವ ಟೈಮಲ್ಲಿ ಏನೇನು ಮಾಡಬೇಕು ಅದೆಲ್ಲ ಮಾಡಬೇಕು ಅಂತ ಲೆಕ್ಕಾಚಾರ ಹಾಕಿದರೆ ಏನು ನಡೆಯಲ್ಲ. ಅವರೇ ಮಾಡಬೇಕು ಅಂತ ಹೇಳಿದರೆ ಕೆಲ್ಸಕ್ಕೆ ಹೋಗೋದು ಸ್ಟಾಪ್ ಆಗಿಬಿಡುತ್ತೆ. ಯಾಕಂದರೆ ಅವತ್ತಿನ ದಿನ ಹೋಗ್ಬಿಡುತ್ತೆ ಮನೆ ಕೆಲಸ ಮಾಡೋದು. ನಾವು ಫ್ರೀಯಾಗಿರ್ತೀವಲ್ವ, ಆಗ ಸರಿ ನೋಡೋಣ, 2 ಡೇಸ್ ಆದ್ರೂ ಪರವಾಗಿಲ್ಲ ನಾನೇ ಮಾಡ್ಕೋಬೇಕಂತ ಶುರು ಮಾಡಿದೆ ಮನೆಯೆಲ್ಲ ಕ್ಲೀನಿಂಗ್ ಮಾಡೋದು. ಇದು ಆ್ಯಕ್ಚುಲಿ ಬೆಳಗ್ಗೆನೇ ಸ್ವಲ್ಪ ಪ್ಲ್ಯಾನಿಂಗ್ ಎಲ್ಲ ಮಾಡಿಬಿಟ್ರೆ ನಾನು ಅದೆಲ್ಲ ಆಗೋಕ್ಕಿತ್ತು. ನಾನು 11 ಗಂಟೆ ತನಕ ಮನೆ ಕೆಲಸ ಮುಗ್ಸ್ಕೊಂಡು ಆಮೇಲೆ ಮನೆ ಕ್ಲೀನ್ ಮಾಡಬೇಕಂತ ನೆನಪಾಯ್ತು ನೋಡಿ. ಇಲ್ಲಾಂದರೆ ನಾನು ಆ್ಯಕ್ಚುಲಿ ನಾಳೆ ಮಾಡ್ಬೇಕು ಅನ್ನೋದಿತ್ತದು. ಮತ್ತು ಮೋಡ ಕೂಡ ಆಯಿತು, ಮಳೆ ಯಾವಾಗ ಬೇಕಾದರೂ ಬರ್ಬೋದು ಅನ್ನೋದೊಂದು ಇತ್ತು. ಹಾಸಿಗೆ ಮೇನ್ ಹಾಸಿಗೆ ಒಣಗಬೇಕಲ್ವ, ಅದ್ರ ಸಲುವಾಗಿ ಫಸ್ಟ್ ಆದಷ್ಟು ಒಣಗಲಿ, ನಾವು ಹೋಗಿ ಹೋಗಿ ಒಗ್ದಾಕಿ ಬಂದ್ಬಿಡೋಣ ಅಂತ ಮಗ ಎಲ್ಲ ಹಾಸಿಗೆ ಎತ್ತಿಟ್ಟು ಬಂದ. ಮತ್ತು ನಾನು ಹೋಗಿ ಎಲ್ಲ ಮಾಡ್ಬಂದು ಅವರಿಬ್ಬರು ನೋಡಿ ಎಷ್ಟು ನೆಂದು ಬಿಟ್ಟಿದ್ದಾರೆ ಈ ನೀರಲ್ಲಿ. ಇದೊಂದು ಹಾಸಿಗೆ ಚಾಪೆ ಒಂದು ಒಗೆದ್ಬಿಟ್ರೆ ಆಯ್ತು, ಕಂಪ್ಲೀಟ್ ಆಯಿತು. ಇನ್ನು ಒಣಗೋದು ಬಿಡೋದು ಹಾಸಿಗೆ ಕಡೆಯೇ ಇರೋದು. ಹಾಗೆ ಎಲ್ಲ ಕಂಪ್ಲೀಟ್ ಆಯಿತು ನೋಡಿ ಫ್ರೆಂಡ್ಸ್. ಇದು ಮನೆ ಕ್ಲೀನಿಂಗ್ ಬಂದರೆ ಅಬ್ಬಾ ಸುಸ್ತು ಸುಸ್ತು, ಎಷ್ಟು ಮಾಡಿದ್ರೂ ಕೆಲಸನೇ ಮುಗಿಯೋದಿಲ್ಲ. ಇಷ್ಟು ಈ ಹಾಸಿಗೆ ಎಲ್ಲ ತೊಳೆದು ಹಾಕೋಷ್ಟರೊಳಗೆ 1 ಗಂಟೆ ಏನೋ ಹತ್ತತ್ರ 1 ಗಂಟೆ ಆಗೋಗಿ ಬಂತು. ಅದಕ್ಕೆ ನಾನು ಇಲ್ಲೇ ಹಾಸಿಗೆ ಎಲ್ಲ ಮೇಲ್ಗಡೆ ಹಾಕಿ ಮತ್ತು ಹೊರಟ್ವಿ ಫ್ರೆಂಡ್ಸ್, ನಾನು ನನ್ನ ಮಗ ನೋಡಿ. ಹಾಗೇ ನಮ್ಮ ಮಮ್ಮಿ ಅಂದರು ಸ್ವಲ್ಪ ಟೀ ಮಾಡ್ತೀನಿ, ಟೀ ಕುಡ್ದು ಹೋಗ್ರಿ ಅಂತ. ಅಲ್ಲಿ ಟೀ ಎಲ್ಲ ಕುಡ್ದು ಬಂದಮೇಲೆ ಮನೆಯೆಲ್ಲ ಫುಲ್ ಡೀಪ್ ಕ್ಲೀನಿಂಗ್ ನಡೀತಾ ಇದೆ. ಎಲ್ಲ ಸಾಮಾನು ಎತ್ತಿಟ್ಟುಬಿಟ್ಟಿದ್ದೀನಿ. ನಾನಿಲ್ಲಿ ಎಲ್ಲೂ ಕಾಣಿಸ್ಲಿಲ್ಲ ಫ್ರೆಂಡ್ಸ್, ಯಾಕಂದರೆ ನಾನು ನನ್ನ ಕೆಲಸದಲ್ಲಿ ಬ್ಯುಸಿ ಇದ್ದೆ. ನನ್ನ ಮಗ ಎಲ್ಲ ವೀಡಿಯೋ ಮಾಡ್ಕೊಂಡು ಬಂದಿದ್ದಾನೆ ನೋಡಿ. ಇಷ್ಟೆಲ್ಲ ಕ್ಲೀನ್ ಮಾಡಿ ಹಾಕಿದ್ದೀನಿ.
ಮನೆ ಕ್ಲೀನಿಂಗ್ ಅಂದರೆ ಒಬ್ಬರು ಹೆಲ್ಪ್ ಮಾಡೋಕ್ಕಿದ್ರೆ ತುಂಬ ಬೆಸ್ಟ್ ಫ್ರೆಂಡ್ಸು. ಒಬ್ಬರೇ ಎಲ್ಲ ಮಾಡ್ಕೋಬೇಕಂದ್ರೆ ಸ್ವಲ್ಪ ತುಂಬ ಕಷ್ಟನೇ ಆಗುತ್ತೆ. ಹಾಗೇ ಇಷ್ಟೆಲ್ಲ ಪಾತ್ರೆ ಹಬ್ಬದಲ್ಲೇ ಕಾಣುತ್ತಲ್ಲ ಅನ್ನೋದು ಒಂದು ಟೆನ್ಷನ್ನು. ಇಷ್ಟೆಲ್ಲ ಡೈಲಿ ಯೂಸ್ ಕೂಡ ಆಗೋದಿಲ್ಲ. ಆದರೂ ನಾವು ಹೆಣ್ಮಕ್ಳು ಬಿಡೋದಿಲ್ಲ, ಏನು ಕಂಡ್ರೂ ಸ್ಟೋರೇಜ್ ಮಾಡೇ ಮಾಡ್ತೀವಿ. ಈ ಹಬ್ಬ ಬಂದಾಗ ಟೈಮ್ನಲ್ಲೇ ಗೊತ್ತಾಗೋದು ಇಷ್ಟೊಂದು ಸಾಮಾನು ನಮಗೆ ಯೂಸ್ ಆಗುತ್ತಾ ಅಂತ. ಅದು ಟೈಮ್ ಬಂದಾಗ ಮಾತ್ರ ಯೂಸ್ ಆಗುತ್ತೆ. ಅದೆಲ್ಲ ಕ್ಲೀನ್ ಮಾಡಿ ಇಡೋದು ಒಂದು ಹಬ್ಬ ಅಂತಲೇ ಹೇಳೋದಲ್ವ. ಅದ್ರ ಸಲುವಾಗಿ ಇದೆಲ್ಲ ಕ್ಲೀನ್ ಆಯಿತು. ಹಾಸಿಗೆಲ್ಲ ಒಣಗಿದ್ದು ಫ್ರೆಂಡ್ಸ್, ಅಲ್ಲೆಲ್ಲ ನನ್ನ ಮಗ ತಂದಿಟ್ಟಿದ್ದಾನೆ. ಈ ಕಡೆ ಅವ್ರ ಸ್ಕೂಲಿಂದನೂ ಬಂದ್ರಲ್ವ ಅವರಿಬ್ಬರು, ಅವ್ರ ಸ್ಕೂಲ್ ಬಟ್ಟೆ ಮತ್ತು ಈ ಥರ ಕರ್ಟನ್ ಅವೆಲ್ಲ ಒಗೆದ್ರೆ ಆಯಿತು ಅಂತ ಬಂದೆ. ಓಕೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗೋಗಿ ಬಂತು ಫ್ರೆಂಡ್ಸ್. ಆಮೇಲೆ ಮತ್ತೆ ನೆಕ್ಸ್ಟ್ ಬ್ಲಾಗ್ ಪೂಜೆ ಬ್ಲಾಗ್ ಆಗಿದ್ದರಿಂದ ಆವತ್ತಿನ ದಿನ ಏನೆಲ್ಲ ಮಾಡ್ತಾಯಿದ್ದೀನಿ, ಹೇಗೆಲ್ಲ ನಡೀತು ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಹಾಗೆ ಯಾರೆಲ್ಲ ಇಷ್ಟೊತ್ತನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿದ್ದೀರಲ್ವ, ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನನ್ನ ಮಗ ಒಂದೊಂದೊಂದೊಂದೆಲ್ಲ ಹೇಳಿ ವೀಡಿಯೋ ಮಾಡ್ತಾಯಿದ್ದಾನೆ. ಇಲ್ಲ ಒಂದು ವಾಯ್ಸ್ ರೆಕಾರ್ಡು ಅಷ್ಟೊಂದು ಚೆನ್ನಾಗಿದ್ದಿಲ್ಲ, ಯಾಕಂದರೆ ತುಂಬ ಸ್ಲೋಲಿಯಾಗಿ ಮಾತಾಡಿದ. ಅದ್ರ ಸಲುವಾಗಿ ಮತ್ತೆ ನಾನು ರೆಕಾರ್ಡಿಂಗ್ ಕೊಟ್ಟೆ ಫ್ರೆಂಡ್ಸು. ಹೇಳ್ತಾ ಇದ್ದಾನೆ, ನಾನೆಲ್ಲ ಹಾಸಿಗೆ ಎತ್ತಾಕ್ಕೊಂಡು ಬಂದೆ ಎಲ್ಲ ಮಡಚಿಟ್ಕೊಂಡು ಅಂತ. ಇನ್ನು ಒಂದೇನೆ ಎರಡಷ್ಟೇ ಸ್ವಲ್ಪ ಹಸಿದು ಅಲ್ಲೇ ಬಿಟ್ಟು ಬಂದಿದ್ದಾನೆ ಫ್ರೆಂಡ್ಸು. ಮತ್ತು ಮಾರ್ನಿಂಗೆಲ್ಲ ತರ್ಬೋದು ಅಂತ. Okay, I love you, thank you so much ಎಲ್ಲರಿಗೂ. ಸಿಗೋಣ ನೆಕ್ಸ್ಟ್ ವ್ಲಾಗ್ನಲ್ಲಿ. Bye friends, I love you, take care.